ನಕ್ಷತ್ರ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಫೇಮಸ್ ಆ್ಯಕ್ಟರ್ ಆದ rishabshetty ಜಾತಕ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ನನ್ನ ಜೊತೆ ನಮ್ಮ ಸ್ನೇಹಿತರಾದ ಕುಮಾರ್ ಅವರಿದ್ದಾರೆ. ಅವರು rishabshetty ಜಾತಕನ ವಿಶ್ಲೇಷಣೆ ಮಾಡ್ಕೊಂಡು ಕೊಡ್ತಾರೆ. ಇವಾಗ ನಾನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಕುಮಾರ್ ಅವರೇ, ನೀವಿವಾಗ ಜಾತಕದ ಬಗ್ಗೆ ವಿಶ್ಲೇಷಣೆ ಮಾಡಿ. ಇಲ್ಲಿ ನಮ್ಮ ಎಲ್ಲರಿಗೂ ಇರೋದೊಂದು ಪ್ರಶ್ನೆ ಏನಂದರೆ, ಅವ್ರ ಡೇಟ್ ಆಫ್ ಬರ್ತ್ ಹೆಂಗೆ ಸಿಕ್ತು ನಿಮಗೆ? ಆಮೇಲೆ ಎಷ್ಟೋ ಜನ ಇವಾಗ ನಾವು ಅವ್ರು ಹಿಂಗೆ ಸ್ಟಾರ್ ಆದರು ಹಂಗೆ ಸ್ಟಾರ್ ಆದರು ಅಂತೆಲ್ಲ ಹೇಳ್ತೀವಿ. ಸೊ ಎಲ್ಲ ಫೇಮಸ್ ಆದ್ಮೇಲೆ ನಾವು ಜಾತಕ ಹಿಂಗಾದ್ರು ಹಂಗಾದ್ರು ಅಂತೀವಿ. ಇದಕ್ಕಿಂತ ಮುಂಚೆನೇ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗತ್ತಾ? ಟೆಕ್ನಿಕಲ್ ಟರ್ಮ್ಸಲ್ಲಿ ಹೇಳ್ತೀರಾ ಇದ್ರ ಬಗ್ಗೆ?
ನಮಸ್ಕಾರ ನಮಸ್ಕಾರ ಕೃಷ್ಣ ಅವರೇ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೊದಲನೇದಾಗಿ ಅವರ ಜಾತಕ, ಅವರದ್ದು ಬರ್ತ್ ಡೀಟೇಲ್ಸ್ ಹೇಗೆ ಸಿಕ್ತು ಅಂದ್ರೆ, ಅವರು ಒಂದು ಸಂದರ್ಶನದಲ್ಲಿ ಅವರು ಹೇಳಿದ್ದಾರೆ ಅವರ ಬರ್ತ್ ಡೇಟ್
ಕ್ರಿಸ್ತಶಕ 1983 ಜುಲೈ 7ನೇ ತಾರೀಕು ಬೆಳಿಗ್ಗೆ 7 ಗಂಟೆಗೆ ರತ್ನಾವತಿ ಬಿ ಶೆಟ್ಟಿ, ಭಾಸ್ಕರ್ ಶೆಟ್ಟಿಯ ಮಗನಾಗಿ ನನ್ನ ಜನ್ಮವಾಗುತ್ತೆ. ನನ್ನ ಹೆಸರು ಪ್ರಶಾಂತ್ ಶೆಟ್ಟಿ. ಕೆರಾಡಿ ಅನ್ನುವಂಥ ಒಂದು
ಇಂಟರ್ವ್ಯೂನಲ್ಲಿ, ಯೂಟ್ಯೂಬಲ್ಲಿ ಇದೆ ಕೂಡ ಅದು ವಿಡಿಯೋ. ಸೊ ಅದು ನೀವು ಕೂಡ ನೋಡಿರ್ಬೋದು. ಸೊ ಅದರಿಂದ ಈ ನಿಖರವಾಗಿ ಅವರ ಟೈಮು ಇರೋದ್ರಿಂದ ಲಗ್ನವನ್ನು ಹಾಕೋಕ್ಕೆ ತುಂಬ ಸುಲಭ ಆಗುತ್ತೆ. ಮತ್ತು ನೀವು ಇನ್ನೊಂದು ಮತ್ತೆ ಪ್ರಶ್ನೆ ಕೇಳಿದ್ರಿ, ಒಬ್ಬ ವ್ಯಕ್ತಿ ಫೇಮಸ್ ಆಗಬೇಕಂದ್ರೆ ಏನು ಕಾರಣ ಇರುತ್ತೆ ಅಂತ ಜಾತಕದ ಪ್ರಕಾರ.
ಹೌದು
ಸೊ ನೀವೀಗ ಜಾತಕ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ.
ಹೌದು.
ನೋಡಿ, ಇವ್ರದ್ದು ಕಟಕ ಲಗ್ನದ ಜಾತಕ ಹಾಗೂ ವೃಷಭ ರಾಶಿ, ಕೃತಿಕಾ ನಕ್ಷತ್ರ ಮೂರನೇ ಪಾದ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ, ಒಬ್ಬ ವ್ಯಕ್ತಿ ಫೇಮಸ್ ಆಗ್ಬೇಕಂದ್ರೆ ಹಲವಾರು ಕಾರಣ ಇರುತ್ತೆ ಜಾತಕ ರೀತಿ. ಬಟ್ ಪ್ರಮುಖವಾಗಿ ಒಂದು ಕಾಂಬಿನೇಷನ್ ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾವುದೇ ಜಾತಕದಲ್ಲಿ ಲಗ್ನಾಧಿಪತಿ ಹಾಗೂ ಭಾಗ್ಯಾಧಿಪತಿ ಒಟ್ಟಿಗೆ ಇದ್ರೆ ಅಥವಾ ಪರಸ್ಪರ ದೃಷ್ಟಿ ಇತ್ತು ಅಂದ್ರೆ, ಅಥವಾ ಭಾಗ್ಯಾಧಿಪತಿ ಲಗ್ನದಲ್ಲಿರುವಂಥದ್ದು, ಲಗ್ನಾಧಿಪತಿ ಭಾಗ್ಯದಲ್ಲಿರುವಂಥದ್ದು, ಲಗ್ನಾಧಿಪತಿ ಹಾಗೂ ಭಾಗ್ಯಾಧಿಪತಿ ಒಟ್ಟಿಗೆ ಇರುವಂಥದ್ದು ಲಗ್ನದಲ್ಲೇ ಇದ್ರೆ ಅಥವಾ ಭಾಗ್ಯದಲ್ಲೇ ಇದ್ರೆ ಅಥವಾ ಪರಸ್ಪರ ದೃಷ್ಟಿ ಇತ್ತು ಅಂದ್ರೆ, ಈ ರೀತಿ ಕಾಂಬಿನೇಷನ್ ಇದ್ರೆ ಈ ವ್ಯಕ್ತಿಗಳು ಫೇಮಸ್ ಆಗೋದು ಆಲ್ಮೋಸ್ಟ್ ನಿಶ್ಚಿತ ಅಂತಾನೆ ಹೇಳ್ಬೋದು.
ಹ್ಞೂ ಹ್ಞೂ
ನೋಡಿ, ಇವ್ರ ಜಾತಕದಲ್ಲಿ ಕಟಕ ಲಗ್ನ, ಲಗ್ನಾಧಿಪತಿ 11ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. 11ನೇ ಮನೆ ಅಂದ್ರೆ ಲಾಭ ಸ್ಥಾನ.
ಹ್ಞೂ
11ನೇ ಮನೆ ಉಚ್ಚ ಸ್ಥಾನದಲ್ಲಿದ್ದಾನೆ. ಇಲ್ಲಿ ಭಾಗ್ಯಾಧಿಪತಿ ಬಂದು ಗುರು ಆಗ್ತಾನೆ. ಕಟಕ ಲಗ್ನಕ್ಕೆ ಗುರು ಭಾಗ್ಯಾಧಿಪತಿ.
ಹ್ಞೂ
ಗುರು ಬಂದು ಪಂಚಮ ಸ್ಥಾನದಲ್ಲಿದ್ದಾನೆ.
ಹ್ಞೂ
ಚಂದ್ರ ಹಾಗೂ ಗುರು ಪರಸ್ಪರ ದೃಷ್ಟಿಯಲ್ಲಿದ್ದಾರೆ.
ಹ್ಞೂ
ಸೊ ಇದೊಂದು ಒಳ್ಳೆ ಯೋಗ ಆಗುತ್ತೆ. ನಾನು ಯೂಸ್ ಮಾಡ್ತಾ ಇರೋಂಥ ಸಾಫ್ಟ್ವೇರ್ ಬಂದು ಜಗನ್ನಾಥ ಅವರ ಸಾಫ್ಟ್ವೇರ್. ಇದು ನೀವು ಕೂಡ ಡೌನ್ಲೋಡ್ ಮಾಡ್ಕೊಬೋದು. ಯಾರು ಬೇಕಾದ್ರೆ ಇದನ್ನ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಇದನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಸೊ ಇಲ್ಲಿ ನಾವು ಈ ಸಾಫ್ಟ್ವೇರಲ್ಲಿ ನೋಡಿ, ಇಲ್ಲಿ ಯೋಗ ಕೂಡ ತೋರಿಸುತ್ತೆ. ಇದರಲ್ಲಿ ಯೋಗ ನೋಡಿದ್ರೆ ನೋಡಿ, ಇಲ್ಲಿ ರಾಜಲಕ್ಷ್ಮಿ ಯೋಗ ಅಂತಿದೆ.
ಹ್ಞೂ ಹ್ಞೂ
ಮೂನ್, ಜುಪಿಟರ್, ಚಂದ್ರ ಹಾಗೂ ಗುರು, conjunction, aspect or exchange of first and ninth lords.
ಹ್ಮ್ Hmm
So ಮೊದಲನೇ ಅಧಿಪತಿ ಹಾಗೂ ಒಂಬತ್ತನೇ ಮನೆ ಅಧಿಪತಿ ಯಾವಾಗ ಕಾಂಬಿನೇಷನ್ಸ್, ಆವಾಗ ಆ ವ್ಯಕ್ತಿ ಫೇಮಸ್ ಆಗುವಂಥ ಇದು ಪಾಸಿಬಿಲಿಟಿ ತುಂಬಾನೇ ಜಾಸ್ತಿ ಇರುತ್ತೆ. ಇವ್ರ ಜಾತಕದಲ್ಲಿ ಇದು ಪಾಸಿಬಿಲಿಟಿ ಇದೆ, ಅದರಿಂದ ಇವ್ರು ಫೇಮಸ್ ಆಗಿದ್ದಾರೆ ಕೂಡ.
ಹ್ಮ್ ಹ್ಮ್
ಮತ್ತೆ ಗುರು ಕೂಡ ವಕ್ರವಾಗಿದ್ದಾರೆ. ವಕ್ರ ಗುರು ಅಂದ್ರೆ ತುಂಬಾ ಸ್ಟ್ರಾಂಗ್ ಇರುತ್ತೆ. ಯಾವುದೇ ಒಂದು ಪ್ಲಾನೆಟ್ಸ್ ವಕ್ರ ಆದ್ರೆ, ಅದರಲ್ಲೂ ಶುಭಗ್ರಹ ವಕ್ರವಾಗಿದ್ರೆ ಅದು ತುಂಬಾ ಸ್ಟ್ರಾಂಗ್ ರಿಸಲ್ಟ್ಸ್ ಕೊಡುತ್ತೆ. ಇಲ್ಲಿ ಗುರು ಯೋಗಕಾರಕ ಭಾಗ್ಯಾಧಿಪತಿ ಆಗಿರೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಸೊ ಇದು ಒನ್ ಆಫ್ the ಇವರ ಜಾತಕದಲ್ಲಿರೋ ಕೆಲವು ಕಾಂಬಿನೇಷನ್ಸ್ ಅಲ್ಲಿ ಇದು one of the best combinations ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ ಸರ್, ಮತ್ತೆ ಇನ್ನೊಂದು ನನ್ನ ಪ್ರಶ್ನೆ ಇರೋದು, ಒಬ್ಬ ವ್ಯಕ್ತಿ ಸ್ವಭಾವ ತಿಳ್ಕೊಳ್ಳೋದು ಹೇಗೆ? ಇವಾಗ ಇವರು ಫೇಮಸ್ ಆಗಿರೋದೇ ಡಿವೈನ್ ಸ್ಟಾರ್ ಅಂತ ಫೇಮಸ್ ಆಗಿಬಿಟ್ಟಿದ್ದಾರೆ rishabshetty ಅವರು. ಇವ್ರದ್ದು ದೈವ ಭಕ್ತಿ ಹೆಂಗೆ ಬರುತ್ತೆ ಅನ್ನೋದು ಏನಾರ ಗೊತ್ತಾಗುತ್ತಾ ಜಾತಕದಲ್ಲಿ?
ನೋಡಿ ಕೃಷ್ಣ ಅವರೇ, ಜಾತಕದಲ್ಲಿ ಸ್ವಭಾವ ಹಾಗೂ ಗುಣ ನಡತೆ ಲಗ್ನದಿಂದ ಮತ್ತೆ ಚಂದ್ರನ ಮೇಲೆ ಇರುವಂತ ಯಾವ್ಯಾವ ಗ್ರಹಗಳ ಒಂದು ದೃಷ್ಟಿ ಇದೆ ಅದ್ರ ಮೇಲೆ ಪರಿಣಾಮ ಬೀರುತ್ತೆ. ಈಗ ನೋಡಿ, ಇವ್ರ ಜಾತಕದಲ್ಲಿ ಚಂದ್ರನ ಮೇಲೆ ಗುರು ದೃಷ್ಟಿ ಇದೆ, ಮತ್ತೆ ಯಾವುದೇ ಪಾಪಗ್ರಹ ದೃಷ್ಟಿ ಕೂಡ ಚಂದ್ರನ ಮೇಲೆ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಚಂದ್ರ ಉಚ್ಚವಾಗಿದೆ, ಉಚ್ಚ ಕ್ಷೇತ್ರದಲ್ಲಿದ್ದಾನೆ ವೃಷಭ ರಾಶಿಲಿ.
ಹ್ಮ್
ಸೊ ಚಂದ್ರ ಉಚ್ಚವಾಗಿರೋದ್ರಿಂದ ಮೈಂಡ್ ತುಂಬಾ ಸ್ಟ್ರಾಂಗ್ ಇರುತ್ತೆ, ಮೆಂಟಲಿ ತುಂಬಾ ಸ್ಟ್ರಾಂಗ್.
ಹ್ಮ್
ಚಂದ್ರೋ ಮನಸ್ಸೋ ಜಾತಃ ಅಂತ ಹೇಳ್ತಾರೆ.
ಹ್ಮ್
ತುಂಬಾ ಮೆಂಟಲಿ ತುಂಬಾ ಸ್ಟ್ರಾಂಗ್ ಇರ್ಬೇಕು ಏನೇ ಸಾಧನೆ ಮಾಡ್ಬೇಕಂದ್ರೂ ಕೂಡ.
ಹ್ಮ್
ಸೊ ಚಂದ್ರ ತುಂಬಾ ಉಚ್ಚವಾಗಿ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ. ಮತ್ತೆ ಅದು ಚಂದ್ರ ಕೃತಿಕಾ ನಕ್ಷತ್ರದಲ್ಲಿದ್ದಾನೆ.
ಹ್ಮ್
ಕೃತಿಕಾ ನಕ್ಷತ್ರ ಅಂದ್ರೆ ಸೂರ್ಯನ ನಕ್ಷತ್ರ. ತುಂಬಾ ಪವರ್ಫುಲ್ ಮತ್ತು ತುಂಬಾ ಸ್ಟ್ರಾಂಗ್ ಮೋಟಿವೇಟೆಡ್ ಇರ್ತಾರೆ ಇವರು, ಹಾರ್ಡ್ ವರ್ಕಿಂಗ್ ಇರ್ತಾರೆ.
ಹ್ಮ್
ಗುರು ದೃಷ್ಟಿ ನೇರವಾಗಿ ಚಂದ್ರನ ಮೇಲೆ ಇರೋದ್ರಿಂದ ಬಹಳ ಒಳ್ಳೆ ಸ್ವಭಾವ. ಇವ್ರು ನಿಜವಾಗ್ಲೂ ಸ್ಕ್ರೀನ್ ಮೇಲೆ ಹೇಗಿದಾರೋ ನಿಜವಾಗ್ಲೂ ಆ ರೀತಿನೇ ಇವ್ರು ಒಳ್ಳೆ ಸ್ವಭಾವ, ಗುಣ ನಡತೆ ಹಾಗೂ ಒಳ್ಳೆ ದೈವ ಭಕ್ತಿ ಕೂಡ ಖಂಡಿತ ಇದೆ. ಅದರಲ್ಲಿ ಎರಡನೇ ಪ್ರಶ್ನೆನೇ ಇಲ್ಲ.
ಹ್ಮ್ ಸರ್, ಮತ್ತೆ ಇವರು ಫೇಮಸ್ಸು ಮತ್ತೆ ದುಡ್ಡು ಎರಡೂ ಗಳಿಸಿದ್ದಾರೆ. ಇದಕ್ಕೆ ಒಳ್ಳೆ ಯೋಗಗಳು ಹೆಂಗ್ ಕಂಡುಹಿಡಿಯೋದು ಸರ್ ಇದು ಜಾತಕದಲ್ಲಿ?
ನೋಡಿ ಕೃಷ್ಣ ಅವರೇ, ಜಾತಕದಲ್ಲಿ ಹಣ ಮಾಡೋದಕ್ಕೆ, ದುಡ್ಡು ಮಾಡೋದಕ್ಕೆ ಬಹಳಷ್ಟು ಧನಯೋಗಗಳಿರ್ಬೇಕಾಗತ್ತೆ.
ಹ್ಮ್ ಹ್ಮ್
ನೋಡಿ, ಯಾವುದೇ ಒಂದು ಜಾತಕದಲ್ಲಿ ತುಂಬಾ ಹಣ ಮಾಡ್ಬೇಕಂದ್ರೆ ನೋಡಿ, ಲಕ್ಷ್ಮೀ ಸ್ಥಾನ ಅಂತ ಹೇಳ್ತೀವಿ. ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ ಅಧಿಪತಿ.
ಹ್ಮ್ ಹ್ಮ್
ಸೊ ಒಂದನೇ ಮನೆ ಅಧಿಪತಿ, ಒಂಬತ್ತನೇ ಮನೆ ಅಧಿಪತಿ ಹಾಗೂ ಐದನೇ ಮನೆ ಅಧಿಪತಿ, ಇವೆಲ್ಲ ಬಹಳ ಮುಖ್ಯ ಆಗುತ್ತೆ. ಸೊ ಇವೆಲ್ಲ ಲಕ್ಷ್ಮೀ ಸ್ಥಾನಗಳು.
ಈ ಕಾಂಬಿನೇಷನ್ಸ್ ಅಲ್ಲಿ ಏನಾಗಿದೆ ಅಂದ್ರೆ, ಇವ್ರು ನೋಡಿ 5ನೇ ಮನೆಯಲ್ಲಿ ಗುರು ಇದೆ. ಸೊ 5ನೇ ಮನೆ ಲಕ್ಷ್ಮೀ ಸ್ಥಾನದಲ್ಲಿ ಗುರು ಇದೆ. ಗುರು ಬಂದು ಇಲ್ಲಿ ಭಾಗ್ಯಾಧಿಪತಿ, ಈ ಜಾತಕಕ್ಕೆ ಯೋಗಕಾರಕ, 9ನೇ ಮನೆ ಅಧಿಪತಿ. 5ನೇ ಮನೆಯಲ್ಲಿ ಯಾವುದಾದ್ರೂ ಒಳ್ಳೆ ಯೋಗಕಾರಕ ಇದ್ದು ಅಥವಾ ಲಗ್ನದಲ್ಲಿ ಯಾವುದಾದ್ರೂ ಯೋಗಕಾರಕ ಗ್ರಹ ಇದ್ರೆ ಅಥವಾ 9ನೇ ಮನೆಯಲ್ಲಿ ಯಾವುದಾದ್ರೂ ಯೋಗಕಾರಕ ಗ್ರಹ ಇದ್ರೆ ಅವರು ತುಂಬಾ ಹಣ ಮಾಡ್ತಾರೆ. ಅವ್ರು ಯಾವ ಫೀಲ್ಡಲ್ಲಾದ್ರೂ ಇರ್ಬೋದು, ಅವರು ಬಹಳಷ್ಟು ಹಣ ಮಾಡ್ತಾರೆ. ಇಲ್ಲಿ ಇವ್ರಿಗೆ ತುಂಬಾ ಹಣ ಯಶಸ್ಸು ಸಿಗ್ತಾ ಇರೋದೇ ಗುರುವಿಂದ. ಯಾಕಂದ್ರೆ ಗುರು ಯೋಗಕಾರಕ ಗ್ರಹ ಆಗಿ 5ನೇ ಮನೆ ಲಕ್ಷ್ಮೀ ಸ್ಥಾನದಲ್ಲಿ ಬುದ್ಧಿ ಸ್ಥಾನದಲ್ಲಿ ಕೂತಿದ್ದಾನೆ.
ಹ್ಞೂ
ಮತ್ತೆ ಇವ್ರ ಲಗ್ನಾಧಿಪತಿ ಕೂಡ 11ನೇ ಮನೇಲಿ ಉಚ್ಚವಾಗಿದ್ದಾನೆ. ಲಗ್ನಾಧಿಪತಿ 11ನೇ ಮನೆ ಅಂದ್ರೆ ಲಾಭ ಸ್ಥಾನ ಆಗುತ್ತೆ. ಉಚ್ಚವಾಗಿ ಕೂತಿರೋದ್ರಿಂದ ಇದು ಕೂಡ ಒಳ್ಳೆ ಧನಯೋಗ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದರಿಂದ ಇವ್ರಿಗೆ ಈ ರೀತಿ ಯಶಸ್ಸು ಸಿಕ್ಕಿದೆ. ಮತ್ತೆ ಇನ್ನೊಂದು ಕಾಂಬಿನೇಷನ್ ಇದೆ ಜಾತಕದಲ್ಲಿ, 11ನೇ ಮನೆ ಅಧಿಪತಿ ಶುಕ್ರ ಆಗಿ 2ನೇ ಮನೇಲಿ ಕೂತಿದ್ದಾನೆ.
ಹ್ಞೂ ಹ್ಞೂ
ಯಾವಾಗಲೂ 2ನೇ ಮನೆ ಅಧಿಪತಿ 11ನೇ ಮನೇಲಿದ್ದು ಅಥವಾ 11ನೇ ಮನೆ ಅಧಿಪತಿ 2ನೇ ಮನೇಲಿದ್ರೆ ಅಥವಾ ಎರಡು ಪರಸ್ಪರ ಒಟ್ಟಿಗೆ ಇದ್ರೆ ಅದು ಕೂಡ ಧನಯೋಗ ಆಗುತ್ತೆ. ಸೊ ಇದು ಕೂಡ ಈ ಶುಕ್ರ ಕೂಡ ಒಳ್ಳೆ ಧನಕಾರಕ. ಇದು ಒಳ್ಳೆ 11ನೇ ಮನೆ ಅಧಿಪತಿಯಾಗಿ 2ನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಬಹಳ ಒಳ್ಳೆ ಧನಯೋಗವನ್ನು ಕೊಡುತ್ತೆ. 2ನೇ ಮನೇಲಿ ಶುಕ್ರ ಇದ್ರೆ ತುಂಬಾ ಒಳ್ಳೆ ಕಾಂಬಿನೇಷನ್ಸ್ ಅಂತ ಹೇಳ್ತೀವಿ.
ಓಕೆ ಸರ್, ಮುಂದೆ ಹೇಗಿರುತ್ತೆ ರಿಷಬ್ ಶೆಟ್ಟಿ ಅವ್ರ ಜಾತಕ? ಮೀನ್ಸ್ ಅವ್ರ ಸಕ್ಸಸ್ ಹೆಂಗೆ ಕಂಟಿನ್ಯೂ ಆಗುತ್ತೆ?
ನೋಡಿ ಕೃಷ್ಣ ಅವರೇ, ಇವ್ರದ್ದು ದಶಾಭುಕ್ತಿಗಳು ನೋಡೋಣ. ವಂಶೋತ್ತರಿ ದಶಾ ಪ್ರಕಾರ ಇವ್ರದ್ದು ಗುರುದಶೆ ನಡೀತಾ ಇದೆ. ಗುರುದಶೆಯಲ್ಲಿ ಈಗ ಶನಿ ಭುಕ್ತಿ ನಡೀತಾ ಇದೆ. ನೋಡಿ ಗುರುದಶೆ ಇವ್ರು ರಾಹುದ, ಇದಕ್ಕೆ ಮುಂಚೆ ರಾಹು ದಶೆ ಇತ್ತು, ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ. ನಿಮಗೆ ಗೊತ್ತಿದ್ದು, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನೀವು ಯೂಟ್ಯೂಬಲ್ಲಿ ಅವರ ಲೈಫ್ ಹಿಸ್ಟ್ರಿ ನೋಡಿದಾಗ ಗೊತ್ತಾಗುತ್ತೆ. ತುಂಬಾ ಸ್ಟ್ರಗಲ್ ಮಾಡಿ ಮೇಲ್ ಬಂದಿರೋಂಥ ವ್ಯಕ್ತಿ. ಯಾಕಂದರೆ ರಾಹುಲಿ 12ನೇ ಮನೇಲಿದೆ, ಮತ್ತೆ ಯೋಗಕಾರಕ ಕುಜನ ಜೊತೆ ಕೂಡ ಇದೆ. ಕಾಂಬಿನೇಷನ್ ಏನೋ ಚೆನ್ನಾಗಿದೆ, ಬಟ್ 12ನೇ ಮನೇಲಿ ಅಷ್ಟು ಸಕ್ಸಸ್ ಕೊಡಲ್ಲ. ಸೊ ರಾಹು ದಶೆಯಲ್ಲಿ ಇವ್ರು ಸಾಕಷ್ಟು ಸ್ಟ್ರಗಲ್ ಮಾಡಿದ್ದಾರೆ. ಗುರುದಶೆ ಬಂದಾಗಿಂದ ನೋಡಿ ಇವರು ಸಾಕಷ್ಟು ಸಕ್ಸಸ್ ತಗೊಂಡಿದ್ದಾರೆ. ಗುರುದಶೆ ಬಂದಾಗಿಂದ 2021 ಗುರುದಶೆ ನಡೀತಾ ಇದೆ. ಇವರು kantara ಮೂವಿ I think 2022ನಲ್ಲಿ ಬಂದಿದ್ದು ಅನ್ಸುತ್ತೆ.
ಓಕೆ.
ಇವಾಗ ಚಾಪ್ಟರ್ 1 ಮತ್ತು ಈಗ 2025 ಬಂದಿದೆ. ಸೊ ಸಾಕಷ್ಟು ಯಶಸ್ಸು ಸಿಕ್ಕಿದೆ. ನೋಡಿ ಯಾವಾಗಲೂ ನೋಡಿ ಶನಿ ಭುಕ್ತಿಲಿ ಇದ್ದಾಗ ಸಾಕಷ್ಟು ಲೈಫ್ ಚೇಂಜಿಂಗ್ ಇವೆಂಟ್ಸ್ ಆಗುತ್ತೆ. ಯಾವುದೇ ದಶ ಭುಕ್ತಿನಲ್ಲಿ ಶನಿ ಭುಕ್ತಿ ಇದ್ದಾಗ ಇಲ್ಲ ತೀರಾ ತುಂಬಾ ಸಂಕಷ್ಟ ಬರುತ್ತೆ, ಇಲ್ಲ ತೀರಾ ಸಾಕಷ್ಟು ಯಶಸ್ಸು ಬರುತ್ತೆ. ಯಶಸ್ಸು ಯಾರಿಗೆ ಬರುತ್ತೆ ಅಂದ್ರೆ ಸಾಕಷ್ಟು ಶ್ರಮ ಪಡೋರ್ಗೆ, ಸಾಕಷ್ಟು ಟ್ಯಾಲೆಂಟ್ ಇರುವಂಥವ್ರು, ಸಾಕಷ್ಟು ದುಡಿಮೆ ಹಾಗೂ ತುಂಬಾ ಪ್ರಯತ್ನ ಕಷ್ಟಪಡೋರ್ಗೆ ಶನಿ ಭುಕ್ತಿಲಿ ವಿಶೇಷವಾದಂಥ ಯಶಸ್ಸು ಸಿಕ್ಕೇ ಸಿಗುತ್ತೆ. ಇದು ಎಲ್ಲರಿಗೂ ಸಿಗೋದಿಲ್ಲ, ತುಂಬಾ ಶ್ರಮ ಪಡೋರ್ಗೆ ಮಾತ್ರ. ಇಲ್ಲ ಅಂದ್ರೆ ಶನಿ ಭುಕ್ತಿಲಿ ಯೂಶ್ವಲಿ ನಾರ್ಮಲ್ ಪೀಪಲ್ ಸ್ಟ್ರಗಲ್ ಇರುತ್ತೆ, ಯಾಕಂದ್ರೆ ಅವ್ರು ಅಷ್ಟು ಶ್ರಮ ಪಡಲ್ಲ, ಹಾರ್ಡ್ ವರ್ಕ್ ಮಾಡೋದಿಲ್ಲ. ಸೊ ಇವ್ರಿಗೆ ಒಳ್ಳೆ ಕಾಂಬಿನೇಷನ್ ಇದು. ಮತ್ತೆ ಶನಿ ಕೂಡ ಇಲ್ಲಿ 4ನೇ ಮನೇಲಿ ಉಚ್ಚವಾಗಿದ್ದಾನೆ. ಸೊ 4 ಮನೇಲಿ ಉಚ್ಚ ಶನಿ ಇದ್ರೆ ಅದು ಶಶಯೋಗ ಅಂತ ಹೇಳ್ತೀವಿ. ಪಂಚಮರ ಮಹಾಪುರುಷ ಯೋಗದಲ್ಲಿ ಶನಿ 4ನೇ ಮನೇಲಿ ಉಚ್ಚ ಸ್ಥಾನದಲ್ಲಿದ್ರೆ ಅದು ಶಶಯೋಗ ಅಂತ ಹೇಳ್ತೀವಿ. ಸೊ ನೀವು ಇಲ್ಲಿ ನೋಡಿದಾಗ ಯೋಗಗಳನ್ನು ನೋಡಿದಾಗ ಇಲ್ಲಿ ನೋಡಿ ಫಸ್ಟ್ ಒನ್ ಶಶಯೋಗ ಅಂತಿದೆ.
ಹ್ಮ್ ಹ್ಮ್
ಸ್ಯಾಟರ್ನ್ ಇನ್ ಕೇಂದ್ರ, ಇನ್ ಮೂಲ ತ್ರಿಕೋಣ or in own exaltation sign ಅಂತ. ಸೊ ಇವರು ಶನಿ ನಾಲ್ಕನೇ ಮನೇಲಿ ಅಷ್ಟು ಒಳ್ಳೆ ಫಲ ಕೊಡೋದಿಲ್ಲ, ಬಟ್ ಇಲ್ಲಿ ಉಚ್ಚ ಶನಿ ಆಗಿರೋದ್ರಿಂದ ಯೋಗ ಪಂಚಮರ ಮಹಾಪುರುಷ ಯೋಗ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದು ಕೂಡ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಬಟ್ ಮುಂದೆ ನೋಡ್ಬೇಕಂದ್ರೆ ಇವರು ದಶಾಭುಕ್ತಿ ಸದ್ಯಕ್ಕೆ ಚೆನ್ನಾಗೇ ಇದೆ. ಬಟ್ ನಾವು ಇನ್ನೂ ಇನ್ ಡೆಪ್ತ್ ಹೋಗ್ಬೇಕಂದ್ರೆ ಯೋಗಿನಿ ದಶಾ ನೋಡ್ತೀವಿ. ಯೋಗಿನಿ ದಶಾ ಬಗ್ಗೆ ಅದು ಇನ್ನೊಂದು ಚಾನಲಲ್ಲಿ ಅಥವಾ ಇನ್ನೊಂದು ಮತ್ತೊಮ್ಮೆ ಮಾತಾಡೋಣ. ಅದು ಬೇರೆ ದಶಾ ಸಿಸ್ಟಮ್ಮು. ಯಾಕಂದ್ರೆ ಇಲ್ಲಿ ನಮ್ಗೆ ನೋಡಿ ಜುಪಿಟರ್ ದಶೆ 2021ರಿಂದ 2037ವರೆಗೂ ಇದೆ.
ಹ್ಮ್
ಲಾಂಗ್ ಟರ್ಮ್ ಇದು, ಆಲ್ಮೋಸ್ಟ್ 16 ಇಯರ್ಸ್. ಸೊ ಇದು ಎಂಟೈರ್ 16 ಇಯರ್ಸ್ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಇಲ್ಲಿ ನಾವು ಯೋಗಿನಿ ದಶೆ ಮತ್ತೆ ಚರದಶ ಕೂಡ ನೋಡ್ತೀವಿ.
ಹ್ಮ್ ಹ್ಮ್
ಸೊ ಇದು ಕೂಡ ರಾಶಿ ದಶ. ಮತ್ತೊಮ್ಮೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಸೊ ಯಾಕಂದ್ರೆ ಇದರಲ್ಲಿ ಟರ್ಮ್ಸೇ ಬೇರೆ ಇರುತ್ತೆ, ಕಂಡೀಷನ್ಸ್ ಬೇರೆ ಇರುತ್ತೆ, ಕಾಂಬಿನೇಷನ್ಸ್ ಬೇರೆ ಬರುತ್ತೆ. ಸೊ ಇವ್ರಿಗೆ ಇವಾಗ ಚರದಶದಲ್ಲೇ ನೋಡಿದ್ರೆ ಇವ್ರಿಗೆ ಸ್ಯಾಜಿಟೇರಿಯಸ್ ಚರದಶ ನಡೀತಾ ಇದೆ. 2017 2028ವರೆಗೂ ಸ್ಯಾಜಿಟೇರಿಯಸ್ ಚರದಶ ನಡೀತಾ ಇದೆ. ಇದರಲ್ಲಿ ನಾವು ಅಮರ್ತ್ಯಕಾರಕ, ಆತ್ಮಕಾರಕ, ಕೆಲವು ರಾಜಯೋಗ ಕಾಂಬಿನೇಷನ್ಸ್ ನೋಡ್ತೀವಿ. ಸ್ಯಾಜಿಟೇರಿಯಸ್ ದಶಾನಲ್ಲಿ ಇಲ್ಲಿ 7th ಹೌಸಲ್ಲಿ ಸಾಕಷ್ಟು ಕಾಂಬಿನೇಷನ್ಸ್ ಇದೆ. ಅಂದರೆ ಅಮರ್ತ್ಯಕಾರಕ ಸನ್ ಇದೆ. ಅಮರ್ತ್ಯಕಾರಕ ಅಂದರೆ ಕೆರಿಯರ್ ಸೂಚಿಸುತ್ತೆ.
ಹ್ಮ್ ಹ್ಮ್
ಸೊ ಸಾಕಷ್ಟು ಪ್ಲಾನೆಟ್ 7th ಹೌಸಲ್ಲಿ ಇದೆ, ಸಾಕಷ್ಟು ಸಕ್ಸಸ್ ಇದೆ. ಸೊ ನನ್ನ ಪ್ರಕಾರ 2028ವರೆಗೂ ಇವರು ಒಳ್ಳೆ ರೂಲಿಂಗಲ್ಲೇ ಇರ್ತಾರೆ, ಒಳ್ಳೆ ಯಶಸ್ಸು ಖಂಡಿತ ಸಿಗುತ್ತೆ. ಚರದಶ ಬಗ್ಗೆ ಹೇಗೆ ಅಮರ್ತ್ಯಕಾರಕ ಅಂದ್ರೆ ಏನು, ಆತ್ಮಕಾರಕ ಅಂದ್ರೆ ಏನು, ಅದರಲ್ಲೂ ಪುತ್ರಕಾರಕ ಅಂತ ಬರುತ್ತೆ, ಸಾಕಷ್ಟು ಕಾಂಬಿನೇಷನ್ಸ್ ಬರುತ್ತೆ. ಅದನ್ನ ಮತ್ತೊಮ್ಮೆ ಅದ್ರ ಬಗ್ಗೆ ಮಾತಾಡೋಣ. ಬಟ್ ಈಗಿನ ನಿಮ್ಮ ಪ್ರಶ್ನೆ ಪ್ರಕಾರ ಹೇಳಬೇಕು ಅಂದ್ರೆ ನಾವು ಪಾಸ್ಟ್ ಬಗ್ಗೆ ಏನ್ ಬೇಕಾದ್ರೂ ಹೇಳ್ಬೋದು, ಇವಾಗ ಫ್ಯೂಚರ್ ಹೇಳೋದು main challenging point. So 2028ವರೆಗೂ ಇವ್ರಿಗೆ ಬಹಳ ಯಶಸ್ಸಂತೂ ಇದ್ದೇ ಇರುತ್ತೆ 2028ವರೆಗೂ.
ಹ್ಮ್ ಹ್ಮ್
ಅದಾದ್ಮೇಲೆ ಸ್ವಲ್ಪ ಕ್ಷೀಣಿಸುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟು ಈ ಲೆವೆಲ್ ಆಫ್ ಸಕ್ಸಸ್ ಇರಲ್ಲ, ಸ್ಲೋ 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 ಡೌನ್ ಆಗುತ್ತೆ. ಮತ್ತೆ ಇವರು 12ನೇ ಮನೇಲಿ ಇಷ್ಟೊಂದು ಗ್ರಹಗಳ ಕಾಂಬಿನೇಷನ್ಸ್ ಇರೋದ್ರಿಂದ ಪ್ರೊಡಕ್ಷನ್ಸ್ ಮತ್ತೆ ಏನು ಆ ಲೈನ್ ಹೋಗಬಾರ್ದು, ಆಕ್ಟಿಂಗ್ ಡೈರೆಕ್ಷನ್ ಅಲ್ಲಿ ಹಂಗೆ ಮುಂದುವರ್ಕೊಂಡು ಹೋಗ್ಬೇಕು. ಪ್ರೊಡಕ್ಷನ್ ಅದಕ್ಕೆಲ್ಲ ಹೋದ್ರೆ ಸ್ವಲ್ಪ ಲಾಸಸ್ ಆಗ್ಬೋದು. ಇವರು ಆಲ್ರೆಡಿ ಲಾಸಸ್ ಕೂಡ ರಾಹು ದಶೆಯಲ್ಲಿ ಸಾಕಷ್ಟು ಅನುಭವಿಸಿದ್ದಾರೆ. ಸೊ ಇವರು ಮುಂದಕ್ಕೆ ಹೀಗೆ ಡೈರೆಕ್ಷನ್ ಮತ್ತೆ ಆಕ್ಟಿಂಗ್ ನಲ್ಲಿ ಇದ್ರೆ ಒಳ್ಳೇದು. ತುಂಬಾ ರಿಸ್ಕ್ ತಗೊಂಡು ಪ್ರೊಡಕ್ಷನ್ನು, ಬಿಗ್ ಬಜೆಟ್ ಫಿಲಮ್ಸ್ ಎಲ್ಲ ಮಾಡಿದ್ರೆ ಅದು ಮುಂದಕ್ಕೆ ತೊಂದರೆ ಆಗ್ಬೋದು. ಸೊ ಇವ್ರಿಗೆ 2020ವರೆಗೂ, 2028ವರೆಗೂ ಯಾವುದೇ ರೀತಿ ತೊಂದರೆ ಇಲ್ಲ, ಯಶಸ್ಸು ಇದ್ದೇ ಇರುತ್ತೆ. ನೋಡಿ, ಇವರು 2017 2028 ವರೆಗೂ ಚೆನ್ನಾಗಿರೋದ್ರಿಂದ ನಾವು 2018 ಇವ್ರ ಸಕ್ಸಸ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಫಿಲಮ್ಗಳು ಯಶಸ್ಸಾಗಿದೆ. ಕಿರಿಕ್ ಪಾರ್ಟಿ ಆಗ್ಬೋದು, ಮತ್ತೊಂದು ಆಗ್ಬೋದು, ಸಾಕಷ್ಟು ಯಶಸ್ಸು ಸಿಕ್ಕಿದೆ. ಸೊ ಈ ರೀತಿ ಇವ್ರು 2028ವರೆಗೂ ಏನೂ ತೊಂದರೆ ಇಲ್ಲ ಅಂತ ಹೇಳ್ಬೋದು ಕೃಷ್ಣ.
ಹ್ಮ್ ಹ್ಮ್ ಸೂಪರ್. ಕೃಷ್ಣ ಅವರೇ, ಧನ್ಯವಾದಗಳು. ಸಿಂಪಲ್ ಆಗಿ rishabshetty ಅವರ ಜಾತಕನ ವಿಶ್ಲೇಷಣೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಸುಸ್ವಾಗತ. ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ಕೃಷ್ಣ ಅವರೇ. Thank you.
Very much.
ನಮ್ಮ ಎಲ್ಲ ವೀಕ್ಷಕರಿಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಧನ್ಯವಾದಗಳು.